ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಮಹಿಳೆಯರಿಗೆಲ್ಲರಿಗೂ ಕೂಡ ಒಂದು ಬಿಗ್ ಶಾಕ್ ಕಾದಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ರಾಜ್ಯ ಸರ್ಕಾರದಿಂದ ಬರ್ತಾ ಇರುವಂತಹ ಐದು ಗ್ಯಾರಂಟಿಗಳನ್ನ ಮಹಿಳೆಯರು ಮತ್ತೆ ಪುರುಷರು ಇಬ್ರು ಕೂಡ ಸಮವಾಗಿ ಹಂಚ್ಕೊಂತಾ ಇದ್ವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಿಂದ ಸಾಕಷ್ಟು ಉಪಯೋಗಗಳು ಕೂಡ ಆಗ್ತಾ ಇತ್ತು. ಉಚಿತ ಎರಡು ಸಾವಿರ ಹಣದಿಂದಾಗ್ಲಿ, ಫ್ರೀ ಬಸ್ ವ್ಯವಸ್ಥೆಯಿಂದ ಆಗ್ಲಿ, ಹಾಗೆ ನೀವು ನೋಡ್ತಾ ಇರ್ಬೋದು, ಹಾಗೆ ಗೃಹ ಜ್ಯೋತಿ ಯೋಜನೆಯಿಂದ ಆಗ್ಲಿ, ಇದರಿಂದ ತುಂಬಾನೇ ಅನುಕೂಲಗಳು ಜಾಸ್ತಿ ಆಗಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಇನ್ ಮುಂದಿನ ದಿನಗಳಲ್ಲಿ ಐದು ಗ್ಯಾರಂಟಿಗಳು ಕೂಡ ಸ್ಟಾಪ್ ಆಗ್ತಾ ಇದೆ, ಅಂದ್ರೆ ಬಂದ್ ಆಗ್ತಾ ಇದೆ. ಸೊ ಇದಕ್ಕೆ ಪ್ರಮುಖವಾದ ಅಪ್ಡೇಟ್ ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೇನೆ ದಯವಿಟ್ಟು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಬೇರೆ ಯೋಜನೆಗಳನ್ನ ಉಪಯೋಗವನ್ನ ಪಡ್ಕೊಂಡಿದ್ದೀರಾ, ದಯವಿಟ್ಟು ಮಹಿಳೆಯರೆಲ್ಲರೂ ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಪುರುಷರು ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ತಪ್ಪದೆ ಹೋಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ. ಯಾಕಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣವನ್ನ ಪ್ರತಿಯೊಬ್ಬ ಮಹಿಳೆಯರು ಅಂದ್ರೆ ಪಡ್ಕೊಂತ ಇದ್ರು. ಇದರಿಂದ ಸಾಕಷ್ಟು ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ನಾವು ನೋಡ್ಬೋದು, ಬೆಳಗ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಆ ವಿಡಿಯೋದಲ್ಲಿ ತುಂಬಾ ಜನ ನಮ್ಗೆ ಉಚಿತ ಎರಡು ಸಾವಿರ ಹಣದಿಂದ ಉಪಯೋಗ ಆಗಿದೆ, ಇದರಿಂದ ನಮ್ಗೆ ಮೆಡಿಸಿನ್ ಖರ್ಚಿಗೆ ಉಪಯೋಗ ಆಗಿದೆ, ಹಾಗೇನೆ ಸೊ ನಮ್ಮ ಮಗ ನಮ್ಮನ್ನ ಬಿಟ್ಟು ಹೋಗಿದ್ದಾನೆ, ಇದರಿಂದ ನಮಗೆ ಎರಡು ಸಾವಿರ ರೂಪಾಯಿಂದ ಸ್ವಲ್ಪ ಮಟ್ಟಿಗೆ ಉಪಯೋಗ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಜನ ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ನಮಗೆ ಸ್ಯಾಲ್ರಿ ಕಮ್ಮಿ ಇತ್ತು, ಸೊ ಈ ಬಸ್ ಚಾರ್ಜ್ ಫ್ರೀ ಇರೋದ್ರಿಂದ ತುಂಬಾ ಉಪಯೋಗ ಆಗಿದೆ. ಹಾಗೆ ಕರೆಂಟ್ ಬಿಲ್ ಕೂಡ ಜಾಸ್ತಿ ಬರ್ತಾ ಇತ್ತು, ಈಗ ಕರೆಂಟ್ ಬಿಲ್ ಕಟ್ಟೋದು ಉಳಿತಾಯ ಆಗೋದ್ರಿಂದ ಬೇರೆ ಖರ್ಚಿಗೆ ಅದು ಸಹಾಯ ಆಗ್ತಾ ಇದೆ ಅಂತ ಹೇಳಿ ತುಂಬಾ ಜನ ಇದ್ರ ಬಗ್ಗೆ ಕಮೆಂಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಕಮೆಂಟ್ ಎಲ್ಲ ನೋಡಿದಾಗ ಒಂದ್ಸರಿ ಬೇಜಾರಾಗತ್ತೆ. ಯಾಕಂದ್ರೆ ಸೊ ಇದೆಷ್ಟೊಂದು ಉಪಯೋಗ ಆಗ್ತಾ ಇದೆ ಎರಡ್ ಸಾವಿರ ಹಣ ಅನ್ನೋದನ್ನ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರತ್ತೆ. ಹಾಗೆ ಇನ್ನೊಂದಿಷ್ಟು ಜನ ಕೂಡ ಕಮೆಂಟ್ ಮಾಡಿದ್ದಾರೆ, ಸೊ ಇದು ಯಾವುದೂ ಕೂಡ ನಮಗೆ ಗ್ಯಾರಂಟಿಗಳು ಬೇಡ, ದಯವಿಟ್ಟು ಸ್ಟಾಪ್ ಮಾಡಿ, ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾರಂಟಿಗಳನ್ನ ಜಾರಿಗೆ ಬರ್ದೇ ಇರೋದೇ ಒಳ್ಳೇದು, ಬೇಡವೇ ಬೇಡ, ನಮ್ಗೆ ಫ್ರೀ ಬಸ್ ಕೂಡ ಬೇಡ, ಹಾಗೇನೆ ಉಚಿತ ಎರಡು ಸಾವಿರ ಕೂಡ ಬೇಡ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ, ನಾವು ಕಾಂಗ್ರೆಸ್ಸಿಗೆ ವೋಟ್ ಮಾಡಿದ್ವಿ, ಸೊ ಆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ವಿನ್ ಆಗಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರ್ ಕೂಡ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ನೋಡ್ಬೋದು, ಎಲೆಕ್ಷನ್ ನ ರಿಸಲ್ಟ್ ಕೂಡ ನಿನ್ನೆ ಡಿಕ್ಲೇರ್ ಆಗಿದೆ, ಹಾಗೆ ಪ್ರಮಾಣ ವಚನ ಡೇಟ್ ಕೂಡ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲದರ ಮಧ್ಯದಲ್ಲಿ ಸೊ ಯಾರು ಯಾರಿಗೆ ವೋಟ್ ಹಾಕ್ತಾ ಇರ್ತಾರೆ ಅನ್ನೋದು ಇಲ್ಲಿ ಗೊತ್ತಿರೋದಿಲ್ಲ. ಹಾಗೇನೆ ಇಲ್ಲಿ ಒಬ್ಬರ ಓಟಿಂದ ಡಿಸೈಡ್ ಕೂಡ ಮಾಡಿರೋದಿಲ್ಲ ಅಲ್ವಾ, ಎಲ್ಲರ ಓಟುಗಳ ನಿರ್ಧಾರವನ್ನ ಮಾಡಿ ಸರ್ಕಾರ ಬಂದಿರತ್ತೆ. ಈಗಾಗ್ಲೇನೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಕೂಡ ಬಂದಿದೆ. ಸೊ ಇದರಿಂದ ಅವರು ಕೂಡ ಬೇರೆ ದಿನಗಳಲ್ಲಿ ಮುಂದಿನ ಯೋಜನೆಗಳನ್ನ ತರಬಹುದು, ಕಾದ್ ನೋಡ್ಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್ ಕೂಡ. ಯಾಕಂದ್ರೆ ತುಂಬಾ ಜನ ಇದರಿಂದ ಬೆನಿಫಿಟ್ ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಈಗಾಗಲೇ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನ ಉಚಿತ ಎರಡು ಸಾವಿರ ಹಣವನ್ನ ಪಡ್ಕೊಳೋದ್ರಿಂದ ಅವರ ಪರ್ಸನಲ್ ಖರ್ಚಿಗಾಗಿರ್ಬೋದು, ಅಥವಾ ಮನೆಯ ಸ್ವಲ್ಪ ಮಟ್ಟಿಗೆ ಮೇಂಟೆನೆನ್ಸ್ ಮಾಡೋದಿರ್ಬೋದು, ಅಥವಾ ಅವರ ಮಕ್ಕಳಿಗೆ ಇಷ್ಟವಾಗುವ ವಸ್ತುಗಳನ್ನ ತರಿಸ್ಕೊಳ್ಳೋದ್ರಿಂದ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಹೆಲ್ಪ್ಫುಲ್ ಆಗತ್ತೆ ಅಂತ ಹೇಳ್ತಾ ಇದ್ರು. ಹಾಗೆ ಕರೆಂಟ್ ಬಿಲ್ ಇಂದನೂ ಕೂಡ, ಸೊ ಕರೆಂಟ್ ಬಿಲ್ ಸ್ವಲ್ಪ ಮಟ್ಟಿಗೆ ಕಮ್ಮಿ ಕರೆಂಟ್ ಬಿಲ್ ಬಂದು ಅಥವಾ ಕರೆಂಟ್ ಬಿಲ್ಲೇ ಬರ್ದೇ ಇದ್ರೆ ಆ ಮನೆ ಸ್ವಲ್ಪ ಮಟ್ಟಿಗೆ ಬೇರೆ ಕಡೆಗೆ ಸೇವಿಂಗ್ಸ್ ಆಗತ್ತೆ ಅಂತ ಹೇಳ್ಬೋದು. ಬಸ್ ಚಾರ್ಜ್ ಕೂಡ, ಯಾಕಂದ್ರೆ ನೀವು ನೋಡ್ಬೋದು ಫ್ರೀ ಬಸ್ ಅಲ್ಲಿ ಹೋಗುವಂತ ಮಹಿಳೆಯರಿಗೆ ಗೊತ್ತಿರುತ್ತೆ, ಅವ್ರಿಗೆ ಕೆಲವರಿಗೆ ಎಂಟು ಒಂಬತ್ತು ಸಾವಿರ ಸ್ಯಾಲ್ರಿ ಇರುತ್ತೆ, ಬಟ್ ಅವರಿಗೆ ಸ್ಯಾಲ್ರಿ ಬರ್ತಾ ಇರೋದೇ ಕಡಿಮೆ ಇರುತ್ತೆ. ಬಸ್ ಪಾಸ್ ಮಾಡಿಸ್ಕೋಬೇಕಂದ್ರೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಬಸ್ ಪಾಸ್ ಮಾಡಿಸ್ಕೋಬೇಕಾಗತ್ತೆ. ಈ ಸಾವಿರದ ಇನ್ನೂರು ರೂಪಾಯಲ್ಲಿ ಎಂಟು ಸಾವಿರ ಸ್ಯಾಲ್ರಿ ಬಂದ್ರೆ ಏಳು ಸಾವಿರ ರೂಪಾಯಿ ಅಲ್ಲೇ ಹೋಗ್ಬಿಡತ್ತೆ. ಸೊ ಒಂದ್ ಸಾವಿರ ರೂಪಾಯಿ ಹೋಗುತ್ತೆ, ಏಳು ಸಾವಿರ ರೂಪಾಯಿ ಉಳಿಯುತ್ತೆ. ಇದರಿಂದ ಅವರಿಗೆ ಒಂದು ಬಸ್ ಚಾರ್ಜ್ ಕೂಡ ಫ್ರೀ ಉಳಿತಾ ಇತ್ತು, ಕರೆಂಟ್ ಬಿಲ್ ಕೂಡ ಕಡಿಮೆ ಆಗ್ತಾ ಇತ್ತು. ಇದೆಲ್ಲ ಕೂಡ ಉಚಿತವಾಗಿ ಸಿಗ್ತಾ ಇರೋದ್ರಿಂದ ತುಂಬಾನೇ ಅನುಕೂಲ ಆಗ್ತಿತ್ತು. ಅದ್ರ ಜೊತೆಗೆ ಎರಡು ಸಾವಿರ ಬರೋದ್ರಿಂದ ಕೂಡ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಆದ್ರೆ ಈಗ ಎರಡ್ ಸಾವಿರ ರೂಪಾಯಿ ಹಣ ಆಗ್ಲಿ, ಏನ್ ಐದ್ ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅದೆಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಯಾರು ಹೇಳಿರೋದು ಅಂತ ಅಂದ್ರೆ ಇದು ಹೇಳಿರುವಂತದ್ದು ಬಿಜೆಪಿ ಸರ್ಕಾರ. ಅಂದ್ರೆ ಈಗ ಬಿಜೆಪಿ ಸರ್ಕಾರ ಈಗ ಹೇಳಿರೋದಲ್ಲ, ಎಲೆಕ್ಷನ್ ಬರೋಕ್ಕಿಂತ ಮುಂಚೆನೆ ಹೇಳಿದ್ದಾರೆ. ಏನಂತ ಅಂದ್ರೆ ಎಲೆಕ್ಷನ್ ರಿಸಲ್ಟ್ ಆಗೋಕ್ಕಿಂತ, ಅನೌನ್ಸ್ಮೆಂಟ್ ಆಗೋಕ್ಕಿಂತ ಮುಂಚೆನೆ ಹೇಳಿರುವಂತದ್ದು, ನಮ್ಮ ಸರ್ಕಾರ ಕೇಂದ್ರದಲ್ಲಿ ಏನಾದ್ರೂ ಬಂದ್ರೆ ಸೊ ಉಚಿತ ಎರಡು ಸಾವಿರ ಇರ್ಬೋದು, ಏನೇನ್ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಐದ್ ಗ್ಯಾರಂಟಿ, ಐದ್ ಗ್ಯಾರಂಟಿಗಳನ್ನು ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ, ಯಾವ್ದನ್ನು ಕೂಡ ಕಂಟಿನ್ಯೂ ಮಾಡಕ್ ನಾವು ಬಿಡೋದಿಲ್ಲ, ಕ್ಯಾನ್ಸಲ್ ಮಾಡ್ಬಿಡ್ತೀವಿ ನಮ್ ಕಡೆಯಿಂದ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಕೇಂದ್ರದಲ್ಲಿ ನಾವು ಆಡಳಿತಕ್ಕೆ ಬಂದ್ರೆ ಅಂತ. ಆದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಹೇಳಿತ್ತು, ನಾವು ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ್ರೆ ವರ್ಷಕ್ಕೆ ಒಂದು ಲಕ್ಷ ಕೊಡುವಂತಹ ಯೋಜನೆಯನ್ನ ಜಾರಿಗೆ ತರ್ತೀವಿ, ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟಿತ್ತು. ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಈಗ ಜಾರಿಗೆ ಬಂದಿಲ್ಲ, ಬಂದಿರೋದು ಬಿಜೆಪಿ ಸರ್ಕಾರ. ಸೊ ಈ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಮಾಡಿಸ್ತಾ ಇದ್ದಾರೆ. ನೀವು ನೋಡ್ಬೋದು ತುಂಬಾ ಜನ ಮಾಡಿಸ್ಕೊಬಿಟ್ಟಿದ್ದಾರೆ. ಸೊ ಏನಂತ ಅಂದ್ರೆ ಮಹಾಲಕ್ಷ್ಮಿ ಯೋಜನೆ ಬರುತ್ತೆ, ಉಚಿತ ಎಂಟೂವರೆ ಸಾವಿರ ತಿಂಗಳಿಗೆ ಸಿಗುವಂತದ್ದು, ಎಂಟೂವರೆ ಸಾವಿರ ಅದು ಜೊತೆಗೆ ಪ್ಲಸ್ ಇದು ಎರಡು ಸಾವಿರ ಸೇರಿ ಹತ್ತುವರೆ ಸಾವಿರ ತಿಂಗಳಿಗೆ ಬರುತ್ತೆ, ಏನಕ್ಕಾದ್ರೂ ಒಂದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ತುಂಬಾ ಜನ ಹೋಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸ್ಕೊಬಿಟ್ಟಿದ್ದಾರೆ. ಬಟ್ ಇದು ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ ಯೋಜನೆ ಜಾರಿಗೆ ಬರೋದಿಲ್ಲ ಸ್ನೇಹಿತರೆ, ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದಿಲ್ಲ, ಈಗ ಬಿಜೆಪಿ ಸರ್ಕಾರ ಬಂದಿರೋದ್ರಿಂದ ಸೊ ಈ ಉಚಿತ ಎರಡು ಸಾವಿರದ ಜೊತೆಗೆ ಉಳಿದಿರುವಂತಹ ನಾಲ್ಕು ಯೋಜನೆಗಳೇನಿದೆ ಅದನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಆಲ್ರೆಡಿ ಎಲೆಕ್ಷನ್ ರಿಸಲ್ಟ್ ಗಿಂತ ಮುಂಚೆನೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಏನ್ ಮಾಡ್ಬೋದು ಮುಂದಿನ ದಿನಗಳಲ್ಲಿ ಅಂತ ನೀವು ನೋಡಿದರೆ, ಇದಕ್ಕೆ ರಾಜ್ಯ ಸರ್ಕಾರ ಕೂಡ ಒಂದು ಸ್ಪಷ್ಟನೆಯನ್ನ ಅಂದ್ರೆ ತಿರುಗೇಟನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ನೀವು ಇಲ್ಲಿ ಕೇಂದ್ರಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬರ್ಬೋದು ಅಥವಾ ಬಿಜೆಪಿ ಬರ್ಬೋದು, ಯಾವ ಸರ್ಕಾರ ಬಂದ್ರೂ ಕೂಡ ನಾವು ಇಲ್ಲಿ ಬಂದಿರುವಂತ ಐದು ಗ್ಯಾರಂಟಿಗಳನ್ನ ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡೋಕೆ ಬಿಡೋದಿಲ್ಲ. ಯಾಕೆ ಅಂದ್ರೆ ನಾವು ಇದನ್ನ ರಾಜ್ಯ ಸರ್ಕಾರಕ್ಕೆ ಬರೋಕ್ಕಿಂತ ಮುಂಚಿತವಾಗೇನೆ ನಾವು ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡ ಮಾಡಿದೀವಿ. ಏನಂತಂದ್ರೆ ನಮ್ಮ ಸರ್ಕಾರ ಇರುವ ತನಕ ನಾವು ಇದನ್ನ ಕ್ಯಾನ್ಸಲ್ ಮಾಡಕ್ ಬಿಡೋದಿಲ್ಲ. ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಅಲ್ಲ, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಹಾಗೇನೆ ನಿಮ್ಗೆ ಸಿಗ್ತಿರುವಂತಹ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಇವು ಯಾವುದನ್ನು ಕೂಡ ನಾವು ಐದು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಕ್ ಬಿಡೋದಿಲ್ಲ. ಇನ್ನು ನಮ್ಮ ಸರ್ಕಾರ ಐದು ವರ್ಷ ಏನಿರುತ್ತೋ ಐದು ವರ್ಷದ ತನಕ ನಮ್ಮ ಸರ್ಕಾರ ಇರುವ ತನಕ ನಾವು ಏನಂದ್ರೆ ಈ ಸರ್ಕಾರದಲ್ಲಿ ಸಿಗುವಂತಹ ಐದು ಗ್ಯಾರಂಟಿಗಳನ್ನ ಕೊಟ್ಟೇ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಕ್ ಬಿಡಲ್ಲ ಅಂತ ಹೇಳಿ ಒಂದು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದರಿಂದ ನೀವು ಯಾರು ಕೂಡ ಭಯ ಪಡುವಂತದ್ದು ಬೇಡ. ಅಥವಾ ತುಂಬಾ ಜನ ಕೇಳ್ತಾ ಇದ್ರಿ, ಮೇಡಮ್ ಇದು ಬರ್ಬೇಕಂದ್ರೆ ಏನಾದ್ರು ಹೊಸದಾಗಿ ಮತ್ತೆ ಅರ್ಜಿಯನ್ನ ಹಾಕ್ಬೇಕಾ, ಅಥವಾ ಈಗ ಅರ್ಜಿಯನ್ನ ಹಾಕ್ತವ್ರಿಗೆ ಹಾಗಾದ್ರೆ ಸಿಗೋದೇ ಇಲ್ವಾ, ನಮ್ಗೊಂದ್ ಎರಡು ಕಂತು ಬಂದ್ಬಿಟ್ಟಿದೆ ಆಮೇಲೆ ನಾವು ಪಡ್ಕೊಂಡೇ ಇಲ್ಲ, ಅನ್ನಭಾಗ್ಯ ಯೋಜನೆಯು ಕೂಡ ಹೀಗೆ ಆಗ್ತಾ ಇದೆ, ಹಣವೇ ಬಂದಿಲ್ಲ ಅಂದ್ರೆ ನಮ್ ಕ್ಯಾನ್ಸಲ್ ಆಗ್ಬಿಡತ್ತಾ ಅಂತ. ಸೊ ದಯವಿಟ್ಟು ಯಾರು ಕೂಡ ಇದರ ಬಗ್ಗೆ ಭಯ ಪಡಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಉಚಿತ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಾಗೆ ಗೃಹ ಜ್ಯೋತಿ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಯುವ ನಿಧಿ ಇರ್ಬೋದು, ಇದ್ಯಾವುದು ಕೂಡ ಕ್ಯಾನ್ಸಲ್ ಆಗೋದಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ ಅಲ್ವಾ ಎಲೆಕ್ಷನ್ಗಿಂತ ಮುಂಚಿತವಾಗಿ, ನಾವು ಯಾರೇ ಏನ್ ಮಾಡಿದ್ರು ನಾವು ಈ ಐದು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಲ್ಲ. ಸೊ ಇದು ನಮ್ಮ ಸರ್ಕಾರ ಏನ್ ಐದು ವರ್ಷ ಇರುತ್ತೆ, ಐದು ವರ್ಷ ತನಕ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೇ ಹೋಗ್ತೀವಿ ಅಂತ ಒಂದು ಆಶ್ವಾಸನೆಯನ್ನ ಕೊಟ್ಬಿಟ್ಟಿದೆ. ಹಾಗಾಗಿ ಯಾರು ಕೂಡ ಭಯ ಪಡಕ್ ಹೋಗ್ಬೇಡಿ. ಇದರಿಂದ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಿ ಕ್ಯಾನ್ಸಲ್ ಮಾಡೋದ್ ಬೇಡ ಅಂತ ಹೇಳಿ ಹೇಳಿ ಅಂತ. ದಯವಿಟ್ಟು ಯಾರು ಕೂಡ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಖಂಡಿತ ಬರುತ್ತೆ ಐದು ವರ್ಷಗಳ ಕಾಲ. ದಯವಿಟ್ಟು ನಿಮ್ಮ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ನಿಮ್ಮ ಕಮೆಂಟ್ ಅನ್ನ ಪಬ್ಲಿಕ್ ಆಗಿರೋದ್ರಿಂದ ಪ್ರತಿಯೊಬ್ರು ಕೂಡ ನೋಡ್ತಾರೆ. ಹಾಗೆ ನಿಮ್ಮ ಒಪಿನಿಯನ್ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದ್ರೆ ನಿಮಗೆ ಉಚಿತ ಎರಡು ಸಾವಿರ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಇದರಿಂದ ಎಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋನ ನೋಡ್ತಾ ಇರೋರೆಲ್ಲರೂ ಕೂಡ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸೊ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಈ ಒಂದು ಕಾರಣಕ್ಕೋಸ್ಕರ ತುಂಬಾ ಜನ ಬೇಡ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಅದು ಅವ್ರ ಪರ್ಸನಲ್ ಒಪಿನಿಯನ್, ನಾವು ಅದ್ರ ಬಗ್ಗೆ ಸೊ ನೆಗೆಟಿವ್ ಆಗಿ ಕಮೆಂಟ್ ಮಾಡಬಾರ್ದು. ಯಾಕಂದ್ರೆ ನಮಗೆ ನಾವು ಒಬ್ರು ಬೇಕು ಅಂದ್ರೆ ಇನ್ನೊಬ್ರು ಬೇಡ ಅನ್ನೋರು ಇದ್ದೇ ಇರ್ತಾರೆ, ಅದು ಅವರು ಅವರ ಪರ್ಸನಲ್ ಒಪಿನಿಯನ್ ಕೂಡ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ತುಂಬಾ ಜನ ಕೇಳ್ತಾ ಇದ್ದಾರೆ ಅರವತ್ತು ವರ್ಷ ಆದ ಮೇಲೆ ಸೊ ಅವರಿಗೆ ಫ್ರೀ ವ್ಯವಸ್ಥೆ ಮಾಡಿ, ನಮಗೆ ಬೇಡ ಫ್ರೀ ಬಸ್ ವ್ಯವಸ್ಥೆ ಅಂತ. ಸೊ ಇಲ್ಲಿ ಅರವತ್ತು ವರ್ಷ ಆದವರೇ ಸೀನಿಯರ್ ಸಿಟಿಸನ್ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ಬಸ್ ಚಾರ್ಜ್ ಕಡಿಮೆ ಇರುತ್ತೆ. ಸೊ ಇದು ಇನ್ನು ಫ್ರೀಯಾಗಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಕೂಡ ಗುಡ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಯಾವ್ಯಾವ ತರ ಸರ್ಕಾರ ತೀರ್ಮಾನ ತಗೊಳತ್ತೋ ಅಂತ ಗೊತ್ತಿಲ್ಲ, ಯಾಕಂದ್ರೆ ಇನ್ನೂ ಕೂಡ ಪ್ರಮಾಣ ವಚನ ಸ್ವೀಕರಿಸಿಲ್ಲ. ಪ್ರಮಾಣ ವಚನ ಇದೇ ತಿಂಗಳಲ್ಲಿ ಸ್ವೀಕರಣೆ ಮಾಡ್ತಾರೆ. ಸ್ವೀಕರಿಸಿ ಆ ನಂತರ ಏನೇನ್ ರೂಲ್ಸ್ ಗಳನ್ನ ತರ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಬೇರೆ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಬಟ್ ಕೇಂದ್ರದಿಂದ ಒತ್ತಾಯ ಬಂದ್ರೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗದ್ ಬೇಡ, ಯಾಕಂದ್ರೆ ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗ್ತಾ ಇರೋದ್ರಿಂದ ಯಾವುದೂ ಸಹ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋದ್ ಬೇಡ ಅಂತ ನನ್ನ ಒಪಿನಿಯನ್. ಹಾಗೇನೆ ಈಗಾಗ್ಲೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅಕ್ಕಿ ಯೋಜನೆ ಆಗಿರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವೂ ಕೂಡ, ಹಾಗೆ ಗೃಹ ಜ್ಯೋತಿ ಆಗಿರ್ಬೋದು, ಇದೆಲ್ಲವೂ ಕೂಡ ಈಗಾಗಲೇ ನೀವು ನೋಡ್ಬೋದು. ಗೃಹಲಕ್ಷ್ಮಿ ಯೋಜನೆ ಈಗ ಆಲ್ರೆಡಿ ಹತ್ತು ತಿಂಗಳ ಹಣವನ್ನ ಪಡ್ಕೊಂಡಿದ್ದಾರೆ. ಇನ್ನು ಹನ್ನೊಂದನೇ ಕಂತಿನ ಹಣ ಇನ್ನು ರಿಲೀಸ್ ಆಗಿಲ್ಲ. ಸೊ ಆ ಕಾರಣಕ್ಕೋಸ್ಕರನೇ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗಿಲ್ಲ ಅಂದ್ರೆ ತುಂಬಾ ಜನ ಡೌಟ್ ಪಡ್ತಾ ಇದ್ದೀರಾ. ಖಂಡಿತ ಇಲ್ಲ, ಸರ್ಕಾರದ ಕಡೆನೇ ಇನ್ನು ರಿಲೀಸ್ ಮಾಡಿಲ್ಲ.
ನಿಮಗೆ ಅಂತಲ್ಲ, ಯಾರಿಗೂ ಕೂಡ ರಿಲೀಸ್ ಮಾಡಿಲ್ಲ ಸ್ನೇಹಿತರೆ. ದಯವಿಟ್ಟು ವೇಟ್ ಮಾಡಿ, ರಿಲೀಸ್ ಆದ ತಕ್ಷಣ ಸೊ ನಾನು ಕೂಡ ಕನ್ಫರ್ಮ್ ಮಾಡ್ತೀನಿ, ನಿಮಗೆ ಸರ್ಕಾರದಿಂದ ಕೂಡ ಅಪ್ಡೇಟ್ ಬರುತ್ತೆ. ಹಾಗೆ ಅನ್ನಭಾಗ್ಯ ಯೋಜನಾ ಹಣ ಬರ್ತಾ ಇದ್ರು ಈ ತಿಂಗಳು ಹದಿನೈದನೇ ತಾರೀಕು ಒಳಗೆ ಬರುತ್ತೆ, ದಯವಿಟ್ಟು ಪಡ್ಕೊಳ್ಳಿ. ಹಾಗೆಯೇ ನಿಮಗೆ ಫ್ರೀ ಬಸ್ ವ್ಯವಸ್ಥೆ ಕೂಡ ಕಂಟಿನ್ಯೂ ಆಗಿರುತ್ತೆ, ದಯವಿಟ್ಟು ಹೋಗಿ ಕಂಟಿನ್ಯೂ ಮಾಡ್ಕೊಳ್ಳಿ. ಹಾಗೇನೆ ತಪ್ಪದೇ ಎಲ್ಲರೂ ಸೊ ಈಗಾಗಲೇ ನೀವು ನೋಡ್ಬೋದು ಕೇಂದ್ರದಿಂದ ಬಂದಿರುವಂತದ್ದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂತ. ದಯವಿಟ್ಟು ಎಲ್ಲರೂ ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ. ಹತ್ತು ವರ್ಷ ಆಗಿದೆ, ಪ್ರತಿಯೊಬ್ರು ಕೂಡ ಹೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ. ಜೂನ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟು. ಅದರ ನಂತರ ನೀವು ಅಪ್ಡೇಟ್ ಮಾಡ್ಸಕ್ ಹೋದ್ರೆ ನಿಮ್ಗೆ ಸಾವಿರ ರೂಪಾಯಿ ತರ ಫೈನ್ ಹಾಕ್ತಾರೆ. ದಯವಿಟ್ಟು ಹೋಗಿ ಪ್ರತಿಯೊಬ್ರು ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾಕೆಂದ್ರೆ ಇನ್ನೇನು ನೋಡ್ಬೋದು ನೀವು, ಎಲೆಕ್ಷನ್ ಕೂಡ ಮುಗ್ದೋಯ್ತು, ರಿಸಲ್ಟ್ ಕೂಡ ಮುಗ್ದೋಯ್ತು. ಆಲ್ರೆಡಿ ಈಗ ಆಡಳಿತಕ್ಕೆ ಬಿಜೆಪಿ ಸರ್ಕಾರ ಕೂಡ ಬಂದಾಯ್ತು. ಇದಕ್ಕೂ ಮುಂಚೆನೆ ಬಿಜೆಪಿ ಸರ್ಕಾರ ಹೇಳಿತ್ತು ಏನಂತಂದ್ರೆ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂತ. ಇನ್ನೂ ಕೂಡ ಅಪ್ಡೇಟ್ ಮಾಡಿಸ್ತಾ ಇದ್ದವರು ತುಂಬಾ ಜನ ಇದ್ದೀರಾ. ದಯವಿಟ್ಟು ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಬೇರೆ ಬೇರೆಗಳ ಯೋಜನೆಗಳಿಗೆ ನೀವು ಅರ್ಜಿಯನ್ನ ಹಾಕಕ್ ಹೋದ್ರೆ ಅಪ್ಡೇಟ್ ಆಗಿಲ್ಲ ಅಂದ್ರೆ ಖಂಡಿತ ಅದು ವರ್ಕ್ ಆಗಲ್ಲ. ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಬಿಗ್ ಅಪ್ಡೇಟ್. ಸೊ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ಕಮೆಂಟು ಪ್ರತಿಯೊಂದು ಇಂಪಾರ್ಟೆಂಟು. ತುಂಬಾ ಜನ ನಿಮ್ಮ ಕಮೆಂಟ್ಗಳನ್ನ ನೋಡ್ತಾ ಇರ್ತಾರೆ. ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರ ಮಹಿಳೆಯರಿಗೂ ಕೂಡ ತಪ್ಪದೇ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.